ಶ್ರೀ ರಾಘವೇಂದ್ರ ಸದ್ಗುರುರಾಯ ಮಂತ್ರಾಲಯದ ಶ್ರೀ ಮಹನೀಯ ನಮೋ ನಮೋ ಶ್ರೀಯತಿರಾಜ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಇವತ್ತು ಏನು ಪ್ರದೀಪ್ ಈಶ್ವರ್ ಅವರು ಮಾಧ್ಯಮಗಳೇನಾದ್ರೂ ಮೈಕ್ ತಗೊಬಂದು ಏನಾದ್ರು ಇಟ್ಬಿಟ್ರೆ ಏನು ಅವರು ಮಾಧ್ಯಮದವರು ಟಿ ಆರ್ ಪಿಗೋಸ್ಕರ ತಮ್ಮ ತಮ್ಮ ಚಾನಲ್ಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ಅವರು ಪುಂಖಾನುಪುಂಖಿ ಬಿಡ್ತಾರೆ. ಆದರೆ ಪ್ರದೀಪ್ ಈಶ್ವರ್ ಒಬ್ರು ಶಾಸಕರಾಗಿ, ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ಆಗಿ ಇವರು ಸಹ ಇವತ್ತು ಸುಳ್ಳು ಭಾಷಣಕಾರರಾಗ್ಬಿಟ್ಟಿದ್ದಾರೆ. ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬೇಕು ವಿಧಾನಸಭೆಯಲ್ಲಿ, ವಿಧಾನಸೌಧದಲ್ಲಿ. ಅದು ಬಿಟ್ಟು ಇವತ್ತು ಮಾಧ್ಯಮಗಳ ಮುಂದೆ ಏನು ರೋಷಾವೇಶ, ಏನು ಇವರ ಒಂದು ಎ I C ಅಧ್ಯಕ್ಷರ ಬಗ್ಗೆ, ಎ I C C ಅಧ್ಯಕ್ಷರ ಬಗ್ಗೆ ಮಾತಾಡಬೇಡವಂತೆ, ಮತ್ತೆ ಹಾಗೆ ಕುಮಾರಣ್ಣನವರ ಬಗ್ಗೆ ಆದರೂ ಇವ್ರು ಮಾತಾಡ್ಬೋದಂತೆ, ಎಲ್ಲೋ ಒಂದ್ ಕಡೆ ಟೀಕೆ ಮಾಡೋದಂತೆ. ಏ ಯಾವ ನ್ಯಾಯ ಸ್ವಾಮಿ? ಎಲ್ಲೋ ಒಂದ್ ಕಡೆ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಖಾನೆಗಳು ತರಬೇಕು, ಇನ್ನೊಂದು ತರಬೇಕು ಅಂದ್ರೆ ಕುಮಾರಣ್ಣನವರ ಸಂಪರ್ಕ ಮಾಡಿ, ಪಕ್ಷ ಭೇದ ಬಿಟ್ಟು ಸಂಪರ್ಕ ಮಾಡಿ ಕಾರ್ಖಾನೆಗಳನ್ನ ತನ್ನಿ. ಅದು ಬಿಟ್ಟು ಅವರ ಒಂದು ಏನು ಅಭಿವೃದ್ಧಿಗಳು ಮಾಡ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದು ಬಿಟ್ಟು ಎ I C ಬಗ್ಗೆ, ಪ್ರಧಾನ ಕಾರ್ಯದರ್ಶಿ ಏನು ಅವ್ರ ಬಗ್ಗೆ ಇವ್ರ ಬಗ್ಗೆ ಪ್ರಶ್ನೆ ಮಾಡಬೇಡ್ದು ಅಂದ್ರೆ ಯಾವುದು ಇದು? ಯಾರ ಬಗ್ಗೆ ಇವತ್ತು ರಾಷ್ಟ್ರಪತಿ ಮತ್ತು ಸುಪ್ರೀಂ ಕೋರ್ಟ್ ಅವ್ರ ತೀರ್ಮಾನ ತಗೊಳ್ಳೋ ಬಗ್ಗೆ ಯಾವ್ದು ಯಾವುದೇ ಒಂದು ಸಂವಿಧಾನದಲ್ಲಿ ಪ್ರಶ್ನೆ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಅದು ಬಿಟ್ಟು ಇವತ್ತು ಎ I C C ಅಧ್ಯಕ್ಷ ಇವರೇನು ಎಲ್ಲರಿಗಿಂತ ದೊಡ್ಡವರ, ಏನು ಇವರೇ ಒಂದು ದೊಡ್ಡ ಒಂದು ದೇವರ, ಇವರೇನು ದರಗಿಳಿದು ಬಂದ್ಬಿಟ್ಟಿದ್ದಾರೆ? ಪ್ರಶ್ನೆ ಮಾಡುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ. ಎಲ್ಲಿ ಎಲ್ಲಿ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರಿಯಾದಂಥ ಅಭಿವೃದ್ಧಿಗಳಿಲ್ಲ. ಹೋಗಿ ಅವರ ಗುರುಮಿಟ್ಕಲ್ ಕ್ಷೇತ್ರ ಆಗಲಿ ಇನ್ನೊಂದಾಗಲಿ ಅವ್ರು ನಿಂತಂಥ ಕ್ಷೇತ್ರಗಳಲ್ಲಿ ಸರಿಯಾದಂಥ ರಸ್ತೆಗಳಿಲ್ಲ, ಸರಿಯಾದಂಥ ನೀರಾವರಿ ಸಮಸ್ಯೆ ಇದೆ. ಅಲ್ಲಿನ ಜನರು ಏನು ಇವತ್ತು ಪಾನ್ ಪರಾಗು ಗುಟ್ಕಾ ಹಾಕೊಂಡು ಉಕ್ಕೊಂಡು ಇವತ್ತು ಬೆಂಗಳೂರು ನಗರಕ್ಕೆ ವಲಸೆ ಬಂದು ಇವತ್ತು ಜೀವನ ಕಟ್ಕೋತಿದ್ದಾರೆ. ಎಷ್ಟು ಸಮಸ್ಯೆಗಳಿದೆ ಇವತ್ತು ಅಲ್ಲಿ ಅವರ ಒಂದು ಭಾಗದ ಜನಗಳಿಗೆ ಸರಿಯಾದಂಥ ಕಾರ್ಖಾನೆಗಳಿಲ್ಲ, ಸರಿಯಾದಂಥ ವ್ಯವಸ್ಥೆಗಳಿಲ್ಲ, ಸರಿಯಾದಂಥ ಒಂದು ಕೃಷಿ ಮಾಡ್ಬೇಕಂದ್ರೆ ನೀರಾವರಿ ಸಮಸ್ಯೆ, ಎಲ್ಲ ಎಷ್ಟೆಷ್ಟು ಸಮಸ್ಯೆ, ಎಲ್ಲ ಗೂಳೆ ಎತ್ಕೊಂಡು ಬೆಂಗಳೂರಿಗೆ ಬಂದು ಏನು ಇಂಜಿನಿಯರು ಡಾಕ್ಟ್ರು ಆಗ್ತಾ ಇಲ್ಲ. ಉತ್ತರ ಕಲ್ಯಾಣ ಕರ್ನಾಟಕದ ಭಾಗದ ಜನಸಾಮಾನ್ಯರು ಬರ್ತಿರೋದು ಕೂಲಿ ನಾಲಿ ಮಾಡೋಕ್ಕೆ ಮತ್ತು ಗಾರೆ ಕೆಲಸಕ್ಕೆ. ಎಲ್ಲ ಒಂದ್ ಕಡೆ ಪ್ರದೀಪ್ ಈಶ್ವರ್ ಅವರೇ, ನೀವು ಎ I C C ಅಧ್ಯಕ್ಷರ ಬಗ್ಗೆ ಮಾತಾಡಬಾರ್ದು, ಇನ್ನೊಂದು ಇನ್ನೊಂದು ಅಂತ ಹೇಳಿದ್ರೆ ಮಾಡಿ ಅಭಿವೃದ್ಧಿ ಕಡೆ ಗಮನ ಕೊಡಿ. ಎಷ್ಟೆಷ್ಟು ಸಮಸ್ಯೆಗಳಿದೆ, ಸರಿಯಾದ ಸುಸಜ್ಜಿತ ಹಾಸ್ಪಿಟ್ಲ್ಗಳಿಲ್ಲ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ, ಸೂಜಿ ಚುಚ್ಚಕ್ಕೆ ಸರಿಯಾದಂಥ ನರ್ಸ್ಗಳಿಲ್ಲ, ಮತ್ತು ಟ್ಯಾಬ್ಲೆಟ್ ಕೊಡೋದಕ್ಕೆ ಸರಿಯಾದ ಡಾಕ್ಟ್ರುಗಳಿಲ್ಲ, ಸುಸಜ್ಜಿತವಾದಂಥ ಆಸ್ಪತ್ರೆಗಳಲ್ಲಿ ಯಂತ್ರೋಪಕರಣಗಳಿಲ್ಲ, ಸರಿಯಾದಂಥ ರೋಗಿಗಳ ಚಿಕಿತ್ಸೆಗೆ ಬೇಕಾಗದಂಥ ವ್ಯವಸ್ಥೆ ಇಲ್ಲ. ಅಲ್ಲಿ ಹೋಗಿ ಅಡ್ಮಿಟ್ ಆಗ್ತೀವಿ ಅಂದರೆ ಶೌಚಾಲಯಗಳ ವ್ಯವಸ್ಥೆ ಸಹ ದುಷ್ಟೀಕರಣ, ಎಷ್ಟೆಷ್ಟು ಸಮಸ್ಯೆಗಳಿದೆ. ಹೋಗಿ ಆರೋಗ್ಯ ಇಲಾಖೆ ಆಗಲಿ, ಮತ್ತು ತಾಲೂಕು ಆಫೀಸ್ ಆಗಲಿ, ಮತ್ತು ಡಿ ಸಿ ಕಚೇರಿ ಆಗಲಿ, ಮತ್ತು ಹಾಗೆ ಒಂದು ಏನು ಕಚೇರಿಗಳಿಗೆ ಹೋಗಿ, ಸರ್ಕಾರಿ ಕಚೇರಿಗಳು ಹೋಗಿ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಇವತ್ತು ಕಂಡ್ರೆ ಸಹ ಕಂಡಿಲ್ಲ. ಅಲ್ಲಿನ ಒಂದು ಭಾಗದ ಎಮ್ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ಎಲ್ಲರೂ ಡಕಾಯಿತರಿಗಿಂತಲೂ ಹೆಚ್ಚಾಗಿದ್ದಾರೆ. ಎಷ್ಟೆಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಪ್ರದೀಪ್ ಈಶ್ವರ್ ಅವರೇ. ನಿಮ್ಮ ರೋಷಾವೇಶ ಭಾಷಣಗಳು ನೀವು ಕರ್ನಾಟಕದ ಎಮ್ ಎಲ್ ಎ ಆಗಿದ್ರು ಸಹ ನೀವು ಏನು ಆಂಧ್ರದ ಕೆಲವು ಡೈಲಾಗ್ಗಳನ್ನ ಹೊಡ್ಕೊಂಡು ಇವ ಸಿಳ್ಳೆ ಚಪ್ಪಾಳೆಗಳು ಹೊಡ್ಕೊ ಹೊಡ್ಸ್ಕೊಂಡು ಅಂತ ಏನು ಇದಕ್ಕೋಸ್ಕರ ನೀವು ಎಮ್ ಎಲ್ ಎ ಆಗಿರೋದಾ? ಮಾಡಿ, ಪ್ರಶ್ನೆ ಮಾಡಿ. ಕನ್ನಡಾಂಬೆಯ ರಕ್ಷಣೆ, ನೆಲ ಜಲ ಸಂಸ್ಕೃತಿ ಭಾಷೆಗಾಗಿ ಹೋರಾಟ ಮಾಡಿ. ಅದ್ಬಿಟ್ಟು ತೆಲುಗು ನಾಡಲ್ಲಿ ಏನು ಹುಟ್ಟಿರೋಂಗೆ ನೀವು ತೆಲುಗು ಡೈಲಾಗ್ ಹೊಡ್ಕೊಂಡು ನೀವೇ ಬೇಕಾ? ಮಾ ನಮ್ಮ ಕರ್ನಾಟಕದ ಡೈಲಾಗ್ಗಳನ್ನೇ ಹೊಡೀರಿ. ಯಾಕೆ ತೆಲುಗು ಡೈಲಾಗ್ಗಳು ತೆಲುಗು ಭಾಷಣಗಳನ್ನೇ ನೀವು ಮಿಕ್ಸ್ ಮಾಡ್ಕೋತಿದ್ದೀರಾ? ಪ್ರದೀಪ್ ಈಶ್ವರ್ ಅವರೇ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಒಬ್ಬ ಎಮ್ ಎಲ್ ಎ ಆಗಿ ನಿಮ್ಗೆ ಜವಾಬ್ದಾರಿ ಅಂತ ನಡ್ಕೊಳ್ಳಿ. ನಿಮಗೆ ಈ ಥರ ಹೇಳಿಕೆಗಳು ಕೊಡೋದಾಗ್ಲಿ, ಕುಮಾರಣ್ಣ ಬಗ್ಗೆ ಮಾತಾಡೋದಾಗ್ಲಿ, ಇಲ್ಲಿ ಪಕ್ಷ ಭೇದ ಬಿಟ್ಟು ಎಲ್ಲ ಇವತ್ತು ಸ್ಥಾನಮಾನಗಳಿಗೆ ಗೌರವ ಕೊಟ್ಕೊಂಡು ನಿಮ್ಮ ಅಭಿವೃದ್ಧಿ ಕಡೆ, ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿ ಆಗಬೇಕು, ಅದ್ರ ಬಗ್ಗೆ ಗಮನ ಕೊಡಿ. ಬರೀ ಡೈಲಾಗ್ಗಳು ಹೊಡ್ಕೊಂಡು, ಬರೀ ಸಿ ಏನು ಏನು ಮಾಧ್ಯಮದಲ್ಲಿ ಕೂತ್ಕೊಂಡು ಈ ದೊಡ್ಡ ದೊಡ್ಡ ರೋಷಾವೇಶ ಭಾಷಣಗಳು ಮಾಡ್ಕೊಂಡು ಇದ್ಯಾವುದು ಶೋಭೆ ಸರಿದಿಲ್ಲ. ನಿಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಆಗಲಿ, ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಆಗಲಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಯಾರೂ ಚಿಂತನೆ ಮಾಡೋದಿಲ್ಲ. ಬರೀ ಡೊಂಗಿ ಭಾಷಣಗಳು, ಡೊಂಗಿ ಬೂಟಾಟಿಕೆ ಮಾತುಗಳು ಆಡ್ಕೊಂಡು ನೀವು ಕಾಲಹರಣ ಮಾಡ್ತಿದ್ದೀರಾ. ಎಷ್ಟೆಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ಅಸ್ಪೃಶ್ಯತೆ ಇದೆ, ಎಷ್ಟೆಷ್ಟು ಆಸ ಆಸ್ಪತ್ರೆಗಳ ಸುಸಜ್ಜಿತ ವ್ಯವಸ್ಥೆ ಇಲ್ಲ, ಸರ್ಕಾರಿ ಅಧಿಕಾರಿಗಳು ಸರಿಯಾದಂಥ ಕೆಲಸಗಳು ಮಾಡ್ತಾ ಇಲ್ಲ, ಪೊಲೀಸ್ ಇಲಾ ಇಲಾಖೆಗಳಲ್ಲಿ ಭ್ರಷ್ಟಾಚಾರ, ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಎಷ್ಟೆಷ್ಟು ಅವ್ಯವಹಾರಗಳು, ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿದೆ, ಎಷ್ಟೆಷ್ಟು ಸಮಸ್ಯೆಗಳಿದೆ, ನೀರಾವರಿ ಸಮಸ್ಯೆ ಇದೆ, ಉತ್ತರ ಕರ್ನಾಟಕ ಕಲ್ಯಾಣ ಕನ್ನಡ ಭಾಗದಲ್ಲಿ ಎಷ್ಟೆಷ್ಟು ಗುಳೆ ಎತ್ತು ಜನ ಎಲ್ಲೋಗ್ತಿದ್ದಾರೆ, ಎಲ್ಲವೂ ಪ್ರಶ್ನೆ ಮಾಡಿ. ಅದು ಬಿಟ್ಟು ನೀವು ಡೈಲಾಗ್ ಹೊಡ್ಕೊಂಡು ಇದು ಈ ಥರ ಟೀಕೆಗಳು ಮಾಡ್ಕೊಂಡು ಕುಮಾರಣ್ಣನ ಬಗ್ಗೆ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಮಾಡ್ಕೊಂಡು ಭಾಷಣ ಮಾಡ್ಕೊಂಡು ತೆಲುಗು ಡೈಲಾಗ್ ಹೊಡ್ಕೊಂಡು ಕಾರಣ ಮಾಡ್ತಿದ್ದೀರಾ. ಒಬ್ಬ ಎಮ್ ಎಲ್ ಎ ಆಗಿ ನಿಮಗೆ ಜವಾಬ್ದಾರಿ ಇದೆ. ನಿಮ್ಮಂಥ ಹದಿನಾಲ್ಕು ಹದಿನೈದು ಎಮ್ ಎಲ್ ಎ ಇದ್ಬಿಟ್ರೆ ರಾಜ್ಯ ಉದ್ಧಾರ ಆಗ್ಬಿಡುತ್ತೆ, ರಾಜ್ಯ ಅಯೋಮಯ ಆಗುತ್ತೆ. ನಮ್ಮಂಥ ರೈತಾಪಿ ಕುಟುಂಬ ವರ್ಗದವರಿಗೆ ಕೃಷಿ ಇಲಾಖೆಗೆ ಅರಿವು ಮೂಡಿಸಿ, ಎಷ್ಟೆಷ್ಟು ಇವತ್ತು ಬಿತ್ತನೆ ಬೀಜ ಅಂತ ಬಿತ್ತುವಂಥ ಬೆಳೆ ಇವತ್ತು ಭೂಮಿ ಫಲವತ್ತತೆಯನ್ನು ಪರೀಕ್ಷೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಯಾವ ಬೆಳೆ ಉತ್ತಮವಾದಂಥ ಬೆಳೆ ಪಡೆಯುವುದು ರಾಜ್ಯದಲ್ಲಿ ಒಂದು ತಾಲೂಕುಗಳಲ್ಲಿ ಒಂದು ಜಿಲ್ಲೆಯಲ್ಲಿ ಯಾವ ರೀತಿ ಉತ್ತಮವಾದಂಥ ಯಾವ ಮಣ್ಣಲ್ಲಿ ಯಾವ ಒಂದು ಬೀ ಬೀಜ ಬಿತ್ತಿದ್ರೆ ಯಾವ ಫಸಲು ರೈತನಿಗೆ ಹಸನಾಗುತ್ತೆ, ರೈತನ ಜೀವನ ಹಸನಾಗುತ್ತೆ ಅಂತ ಅಂತ ಉತ್ತೇಜನ ಅಂತ ಸರ್ಕಾರನ ಎಚ್ಚೆತ್ಕೊಳ್ಳಿ. ಮಾಡಿ, ಸದನದಲ್ಲಿ ಭಾಷಣಗಳು ಮಾಡಿ, ರೈತರ ಬಗ್ಗೆ ಮಾಡಿ, ಇವತ್ತು ಶಿಕ್ಷಣದ ಬಗ್ಗೆ ಮಾಡಿ, ಆರೋಗ್ಯದ ಬಗ್ಗೆ ಮಾಡಿ. ಬರೀ ನಿಮ್ಮ ಸರ್ಕಾರಗಳು ಐದು ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಬರೀ ಗ್ಯಾರಂಟಿದಲ್ಲಿ ನೀವು ಟೈಮ್ ಪಾಸ್ ಮಾಡ್ತಿದ್ದಾರೆ. ಏನು ನಿಮಗೆ ಮಾನ ಮರ್ಯಾದೆ ಇದೆ ಪ್ರದೀಪ್ ಈಶ್ವರೇ? ಪ್ರತಿಯೊಬ್ಬರೂ ಸಹ ಪ್ರಶ್ನೆ ಮಾಡುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಅದನ್ನು ಕಿತ್ಕೊಳ್ಳುವಂಥದ್ದು ಸಂವಿಧಾನದಲ್ಲಿ ಯಾರಿಗೂ ಇಲ್ಲ, ಯಾರು ಯಾವ ಒಬ್ಬ ವ್ಯಕ್ತಿಗೂ ಇಲ್ಲ, ಯಾವ ಒಬ್ಬ ಅಧಿಕಾರಿಗಳಿಗೂ ಇಲ್ಲ ಅಂತ ಹೇಳ್ತಿದ್ದೀನಿ. ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ನಾವು ಆಯ್ಕೆ ಮಾಡುವಂಥ ಜನಪ್ರತಿನಿಧಿಗಳ ಭಾಷಣಗಳಾಗಲಿ, ಅವರ ಒಂದು ಬೂಟಾಟಿಕೆಗಳಾಗಲಿ ಪ್ರತಿಯೊಬ್ಬರಿಗೂ ಮನವರಿಕೆ ಆಗಬೇಕು. ಎಲ್ಲ ಒಂದು ಕಡೆ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಯಾವ ಯಾವ ಭಾಗದ ಎಮ್ ಎಲ್ ಎಗಳು ಸರಿ ಇದ್ದಾರ, ನಾವೆಲ್ಲ ಒಂದು ಕಡೆ ಎಲ್ಲೇ ಅಡಗಿದ್ದೀವಿ, ನಾವು ಎಂಡ ಕುಕ್ಕರು, ತವಾಗೋ ಮತ್ತು ಇನ್ನೊಂದು ಇನ್ನೊಂದು ಐನೂರು ಸಾವಿರ ರೂಪಾಯಿಗೆ ಎಡೆಯುತ್ತೀವಿ ಅವ್ರು ಕೊಡುವಂಥ ಕೂಪನ್ ಕಾರ್ಡ್ಗೋ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ಮಾರ್ಕೊಂಡು ಇವತ್ತು ಇಂಥ ಎಮ್ ಎಲ್ ಎಗಳಿಂದ ನಾವು ಎಲ್ಲೋ ಒಂದು ಕಡೆ ಶೋಷಣೆ ಆಗ್ತಿದೆ. ಎಲ್ಲಿ ಅಭಿವೃದ್ಧಿ ಕಾಣದೆ ನಮ್ಮ ಮಕ್ಕಳುಗಳು, ಮೊಮ್ಮಕ್ಕಳುಗಳಿಗೆ, ಮುಂದಿನ ಪೀಳಿಗೆಗಳಿಗೆ ಅಭಿವೃದ್ಧಿ ಇಲ್ಲದೇ ಎಷ್ಟು ಒದ್ದಾಡಬೇಕು, ಅದೆಲ್ಲ ನಾವೇ ಅನುಭವಿಸ್ಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ನಾವು ಮಾಡಿದಂಥ ಕರ್ಮ ಈ ಈ ಜನ್ಮದಲ್ಲಿ ಅನುಭವಿಸ್ಬೇಕು. ಎಲ್ಲೋ ಒಂದು ಕಡೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅಮೂಲ್ಯವಾಗಿದೆ. ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿರಿ. ರಾಜ್ಯದಲ್ಲಿ ಏನು ಸಮಸ್ಯೆಗಳಿದೆ, ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ಕಾಲು ಕೈ ಕಟ್ತಾನಲ್ಲ ಆ ಒಂದು ಜನಪ್ರತಿನಿಧಿಗೆ ಕತ್ತನ್ ಪಟ್ಟೆ ಇಟ್ಕೊಂಡು ಕೇಳಿ. ಎಲ್ಲ ಒಂದು ಕಡೆ ಇಂಥ ಬೂಟಾಟಿಕೆ ಮಾಡ್ಕೊಂಡು ಡೈಲಾಗ್ ಹೇಳ್ಕೊಳ್ಳುವಂಥ ಇಂಥ ಪ್ರದೀಪೇಶ್ ಅವ್ರಿಗೆ ನನ್ನ ಧಿಕ್ಕಾರ ಹೇಳ್ಕೊಂಡು ನನ್ನ ವೀಡಿಯೋನ ಮುಗಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.